Hi friends, welcome back to my channel. ನಾನು ನಿಮ್ಮ ಚೈತ್ರ. ಇವತ್ತಿನ ವಿಡಿಯೋ ಬಂದು ನಾವೆಲ್ಲರೂ ಫ್ಯಾಮಿಲಿ ಹಲಸೂರು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಅಜ್ಜಿ ಊರ ಹತ್ರ ಅದೊಂದು ಏಸು ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಾಗೆ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸರಿಯಾಗಿ ಬೆಳಕೇ ಇರಲಿಲ್ಲ, ಆಗ ಒಂದು ವಿಡಿಯೋ ಮಾಡಿಕೊಂಡೆ. ಅಲ್ಲಿಂದ ನಾವು ಬಸ್ಸಲ್ಲಿ ಬಂದು ಹಲಸೂರು ಹತ್ರ ಕೋಡಹಳ್ಳಿಲಿ ಇಳ್ಕೊಂಡು, ಕೋಡಹಳ್ಳಿಯಿಂದ ಹಲಸೂರಿಗೆ ಆಟೋದಲ್ಲಿ ಬಂದ್ವಿ. ಇದು ಆಲ್ಮೋಸ್ಟ್ ಗೊತ್ತಿರುತ್ತೆ ಒಂದು ಸ್ವಲ್ಪ ಜನಕ್ಕೆ ಅಂತ ಅಂದ್ಕೊತೀನಿ. ಈ ಊರಿಗೂ ಸಹಿತ ಬೆಟ್ಟಕ್ಕೆ ಹೆಂಗೆ ನಡ್ಕೊಂಡು ಹೋಗ್ತಾರೋ ಹಂಗೆ ಇಲ್ಲೂ ಕೂಡ ನಡ್ಕೊಂಡು ಬಂದು ಸೇವೆ ಸಲ್ಲಿಸ್ತಾರೆ. ಆಮೇಲೆ ಒಬ್ಬೊಬ್ಬರು ಹರಕೆ ಮಾಡ್ಕೊಂಡಿರ್ತಾರೆ, ಏನಾದರೂ ಈರೇಡಬೇಕು ಅಂದರೆ ಅದಕ್ಕೆ ಮರಿ ಕಡಿಯೋದು, ಕೋಳಿ ಕುಯ್ಯೋದು, ಆ ಥರ ಎಲ್ಲ ಮಾಡ್ತಾರೆ. ನಾವು ಸುಮಾರು ವರ್ಷಗಳೇ ಆಗೋಗಿತ್ತು ಬಂದು, ಅದಕ್ಕೆ ಹೋಗಿ ಬರೋಣ ಅಂತ ಎಲ್ಲರೂ ಮಾತಾಡಿಕೊಂಡು, ಅಂದರೆ ನಾಳೆ ಹೋಗೋದು ಅಂತ ಇವತ್ತು ಮಧ್ಯಾಹ್ನದಲ್ಲಿ ಮಾತಾಡ್ಕೊಂಡ್ವಿ, ಎಲ್ಲರೂ ಹೊರಟ್ವಿ. ಹಂಗೆ ಬಸ್ಸಲ್ಲಿ ಹೋಗುವಾಗ ನಮ್ಮ ಹೇಮಂತು ಮತ್ತು ನಮ್ಮ ಅತ್ತೆ ಸಿಕ್ಕಿದ್ರು, ಅವ್ರನ್ನೂ ಕೂಡ ಎಲ್ಲರೂ ನಾವು ಜೊತೆಗೆ ಬಂದ್ವಿ. ಅಲ್ಲಿಂದ ಈಗೆಲ್ಲ ಫುಲ್ ಇಂಪ್ರೂವ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಈ ದೇವಸ್ಥಾನ ಎಲ್ಲ ಇರಲಿಲ್ಲ ಫಸ್ಟು, ಇವಾಗೆಲ್ಲ ಇದು ಪಕ್ಕದಲ್ಲೆಲ್ಲ ಮಾಡಿಬಿಟ್ಟಿದ್ದಾರೆ. ಇವ್ರು ನನಗೆ ಗೊತ್ತು, ನಾನು ತುಂಬ ಹತ್ರದಿಂದ ನೋಡಿದ್ದೀನಿ. ನಾನು ಸೆಂಟ್ರಿಟದಲ್ಲಿ ಓದುವಾಗ ಅವರು ನಮಗೆ ಅಂದರೆ ಸ್ಕೂಲ್ ಡೇ ಮಾಡಿದಾಗ ಅವ್ರು ಗೆಸ್ಟಾಗಿ ಬಂದಿದ್ದರು. ಅವ್ರ ಪಾಪ ತೀರೋಗಿದ್ದಾರೆ, ನಂಗೆ ಗೊತ್ತೇ ಇರಲಿಲ್ಲ. ಅದನ್ನು ಅವ್ರು ನೋಡಿಬಿಟ್ಟು ಒಂಥರ ಬೇಜಾರಾಯಿತು. ಇದು ನನ್ನ ತಂಗಿ ತೆಗ್ದಿರೋ ವಿಡಿಯೋ. ಎಲ್ಲರೂ ಇದು ಮೇಯ್ನ್ ಚರ್ಚು, ಎಲ್ಲರೂ ಫಸ್ಟ್ ಇದೊಂದೇ ಇದ್ದಿದ್ದು, ಇಲ್ಲಿಗೆ ಬರ್ತಿದ್ವಿ. ಈಗ ಇನ್ನೊಂದು ಪಕ್ಕದಲ್ಲೂ 2-3 ಮಾಡಿಬಿಟ್ಟಿದ್ದಾರೆ. ಗೊತ್ತೇ ಆಗಲಿಲ್ಲ ಎಲ್ಲಿ ಹೋಗ್ಬೇಕು ಎಲ್ಲಿ ಬರಬೇಕು ಅಂತ, ಸುಮಾರು ವರ್ಷಗಳಾಗಿತ್ತಲ್ವ. ಆಮೇಲೆ ಅಲ್ಲಿಂದ ಇಲ್ಲಿ ಬಂದ್ವಿ. ಇಲ್ಲಿ ಎಲ್ಲರೂ ಯೇಸುನ ನಮಸ್ಕಾರ ಮಾಡಿಕೊಂಡು, ನಮ್ಮ ಗುರು ನೋಡಿ ಎಷ್ಟು ಸೈಲೆಂಟಾಗಿದ್ದ ಅಂದ್ರೂ ಅದೇ ನಮ್ಮ ಬಿಟ್ಟು ಅಷ್ಟು ವಯಸ್ಸಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಕಿರ್ಚಾಡ್ತಿದ್ಲು. ಅವಳಂತೂ ಎಲ್ಲೋದ್ರೂ ಇರ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಸೈಲೆಂಟಾಗಿದ್ದ. ನನ್ನ ಚಿಕ್ಕ ವಯಸ್ಸಲ್ಲಿ ಇವೆಲ್ಲ ನೋಡಿದ್ರೆ ಏನೋ ಒಂಥರ ಖುಷಿ ಆಗೋದು, ಅಂದರೆ ಇಲ್ಲೇ ಇರಬೇಕು ಆ ಥರ ಎಲ್ಲ ಅನ್ಸೋದು. ಅದಕ್ಕೆ ಸುಮಾರು ವರ್ಷಗಳಾಗಿತ್ತಲ್ವ ಬಂದು, ಏನಾದರೂ ಆಗಲಿ ಅಂತ ಎಲ್ಲರೂ ಬಂದ್ವಿ. ಹಾಗೆ ಬಿಟ್ಟು ಅವನಿಗೂ ಹರಕೆ ಇತ್ತು, ಅವನಿಗೂ ಕೂಡ ಹುಷಾರಿರಲಿಲ್ಲ. ಹುಷಾರಾದರೆ ಒಂದಿಡೀ ಅಂದರೆ ಅವ್ರ ಕೈಲಿ ಎಷ್ಟು ಬರುತ್ತೆ ಅಷ್ಟು ಕಾಯಿನ್ ಹಾಕ್ಸ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಬಿಟ್ಟು ಹುಟ್ಟಿದ್ರೆ ಅಂದರೆ ನಮಗೆ 7 ವರ್ಷದಿಂದ ಮಕ್ಕಳು ಇಲ್ಲದೆ ಹೋದಾಗ ಆವಾಗ ಹರಕೆ ಮಾಡ್ಕೊಂಡಿದ್ವಿ. ನಮಗೆ ಅಂತ ಒಂದು ಪಾಪು ಹೋದರೆ ಎಷ್ಟು ಅವಳ ಕೈಲಿ ಎಷ್ಟು ಇಡಿ ಎಷ್ಟು ಕಾಯಿನ್ ಆಗುತ್ತೆ ಅಷ್ಟು ಕಾಯಿನ್ ಹಾಕ್ಸ್ತೀವಿ ಅಂತ ಅದನ್ನು ಹಾಕ್ಸ್ತಾಯಿದ್ವಿ. ಅದನ್ನು ಕೂಡ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲಿಂದ ಪಕ್ಕಕ್ಕೆ ಅಂತ ಹೊರಟ್ವಿ. ನಾನು ಆ ಕಡೆ ಈ ಕಡೆ ಎಲ್ಲ ನೋಡ್ತಾಯಿದ್ದೀನಿ, ಇವರೆಲ್ಲ ಮಿಸ್ ಆಗ್ಬಿಟ್ಟಿದ್ದಾರೆ. ನಾನು ಆಮೇಲೆ ಇನ್ನೊಂದು ಆ ಕಡೆ ಅಂದರೆ ಅದೇ ರೂಮಲ್ಲೇ ಪಕ್ಕದಲ್ಲೇ ಒಂದಿತ್ತು,
ಮೋಡದ ಗೊಂಚಲು.
ಪಕ್ಕದಲ್ಲೇ ಒಂದು ಚರ್ಚ್ ಇತ್ತು. ಅಂದರೆ ಇಲ್ಲಿಗೆ ಬಂದು ಇಲ್ಲಿಂದ ಆ ಚರ್ಚ್ಗೆ ಹೋಗ್ಬೇಕಾಯ್ತು, ಆ ಥರ ಇತ್ತು. ಇವಾಗೆಲ್ಲ ಬೇರೆ ಥರ ಮಾಡಿಬಿಟ್ಟಿದ್ದಾರೆ. ಅಲ್ಲೇ ಕ್ಯಾಂಡ್ಲನ್ನ ಕೋಡಳ್ಳಿ ಅಲ್ಲೇ ತಂದಿದ್ವಿ. ಕ್ಯಾಂಡ್ಲೆಲ್ಲ ಅಂಟಿಸ್ತಾ ಇದ್ವಿ. ಬಿಟ್ಟುಗೂ ಕೂಡ ಅಂಟಿಸ್ಕೊಟ್ಟಿದ್ದೆ. ಅವಳಿಗೆ ಗೊತ್ತಾಗಲಿಲ್ಲ ಏನು ಮಾಡಬೇಕು ಅಂತ ಸುಮ್ಮನೆ ಹಿಡ್ಕೊಂಡು ನಿಂತಿದ್ಲು. ಹಂಗೆ ಅವಳದು ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಒಂಥರ ತುಂಬ ರಶ್ಶು ಬಿಟ್ಟೂ ಕೂಡ ಜಸ್ಟ್ ಮಿಸ್ಸಲ್ಲಿ ಅಂದರೆ ಕಳೆದಾಗ ಅವಳು ಹುಡಿಕೊಂಡು ನಿಂತ್ಕೊಬಿಟ್ಟಿದ್ವಿ. ಆ ರೇಂಜ್ಗೆ ಹುಡುಕಿದ್ದೀವಿ ಅವಳನ್ನ. ಅದು ಅವಳು ನಮ್ಮ ಪಕ್ಕ ಇದ್ದಾಳೆ, ಪಕ್ಕದಲ್ಲೇ ಇದ್ಲು. ನಾವು ಸುತ್ತಮುತ್ತ ಹುಡುಕ್ತಾ ಇದ್ದೀವಿ ಎಲ್ಲೋದ್ಲು ಎಲ್ಲೋದ್ಲು ಅಂತ. ಅಂದರೆ ಮಧ್ಯೆ ಜನ, ಅದ್ರ ಪಕ್ಕ ಅವಳು, ನಾವು ಈ ಕಡೆ, ಆ ಥರ ಆಗ್ಬಿಟ್ಟಿದ್ವಿ. ಅಲ್ಲಿಂದ ಆಚೆ ಬಂದ್ವಿ. ಈ ಥರ ಎಲ್ಲ ಆಟ ಸಾಮಾನು ಎಲ್ಲ ಮಡಗಿದ್ರು. ನಮ್ಮ ಹೇಮುನ್ ರೇಗಿಸ್ತಾ ಇದ್ವಿ, ಆಟ ಸಾಮಾನು ತಗೋ ಅಂದರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಯಾವಾಗಲೂ ಆಟ ಸಾಮಾನು ತಗೊಡಿ, ಆಟ ಸಾಮಾನು ತಗೊಡಿ ಅಂತ ಅಳುನು. ಅದಕ್ಕೆ ಆಟ ಸಾಮಾನು ಹೇಮು ಅಂತ ನಾವು ರೇಗಿಸ್ತಾ ಇದ್ವಿ. ಅಲ್ಲಿಂದ ಬಂದ್ವಿ. ನನ್ನ ತಂಗಿ ಏನೋ ಲೋಟ ಚೆನ್ನಾಗಿತ್ತು ಹಾಲು ಕುಡಿಯೋಕ್ಕೆಲ್ಲ ಬಿಟ್ಟುಗೆ ಅಂತಿದ್ಲು. ಅವ್ನು ರೇಟ್ ಜಾಸ್ತಿ ಹೇಳಿದ್ರು, ಅದಕ್ಕೆ ಬೇಡ ಅಂತ ಬಂದ್ವಿ. ಇದು ಕಾರಲ್ಲಿ ಇಟ್ಕೊಂಡು ಓಡಾಡೋದು. ಇದನ್ನು ನಮ್ಮ ದೊಡ್ಡಮ್ಮ ಅವ್ರ ಮೊಮ್ಮಕ್ಕಳನ್ನ ತೊಗೊಡ್ತೀನಿ ಅಂತ ಎತ್ಕೋತಾಯಿದ್ರು. ನಾವು ಅದು ಕಾರಲ್ಲಿ ಇಡೋದು ಅವ್ರಿಗೆ ಗೊತ್ತಲ್ಲ, ಮೊದಲೇ ಎಲ್ಲ ಮುರಿದಾಕ್ಬಿಡ್ತಾರೆ, ಬೇಡ ಅಂತ ಹೇಳ್ತಾಯಿದ್ವಿ. ಆಮೇಲೆ ಅಲ್ಲಿಂದ ತೋಟದ ಎಲೆ ಅಂದರೆ ನಮ್ಮ ಅಜ್ಜಿ ಊರಿಗೂ ಹಲ್ಸೂರ್ಗೂ 1-2 ಕಿಲೋಮೀಟ್ರ್ ಇದೆ. ತೋಟದ ಮಧ್ಯೆ ನಡ್ಕೋಗೋದು. ಇದನ್ನೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ನಡ್ಕೊಯ್ತಿದ್ವಿ. ಆಗ ಅವನು ಎಲ್ಲರೂ ಒಂದೊಂದು ಐಸ್ ತೊಗೊಂಡು ತಿನ್ಕೊಂಡು ಹೋಗ್ತಿದ್ವಿ. ನಮ್ಮ ಗುರು ಕೂಡ ಅವನ ಕೈಗೂ ಕೂಡ ಒಂದು ಕೊಟ್ಬಿಟ್ಟಿದ್ವಿ. ಅವನು ಹಿಡ್ಕೊಂಡು ಚಿಪ್ತಾಯಿದ್ದ. ಆಮೇಲೆ ಮನೆಗೆ ಬಂದ್ವಿ, ತುಂಬ ಹೊಟ್ಟೆ ಹಸ್ವಾಗಿತ್ತು. ನಮ್ಮ ಅಜ್ಜಿ ಚಿಕನ್ ಸಾಂಬಾರು ಅನ್ನ ಎಲ್ಲ ಮಾಡಿದರು, ಚೆನ್ನಾಗಿತ್ತು. ತಿಂದ್ಕೊಂಡು ಸಂಜೆ 4:30 5 ಗಂಟೆ ಆಗಿತ್ತು. ಹೀಗೆ ಹಿಂದೆಗಡೆ ಬಂದೆ ನಾನು. ಸುಮಾರು ದಿನಗಳಾಗೋಗಿತ್ತು, ಎಲ್ಲ ಉಳೋಗಿತ್ತು ಮಳೆ ಬಂದು. ಆಮೇಲೆ ಇದು ತಿಪ್ಪೆ ಮಾಡ್ಕೊಂಡಿದ್ರು, ಹಸು ಇತ್ತು ಆವಾಗ ನಮ್ಮ ಮನೇಲಿ, ಅದನ್ನು ತಿಪ್ಪೆ ಮಾಡ್ಕೊಂಡಿದ್ರು. ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ನಮ್ಮ ಅಜ್ಜಿ ಇವಾಗ ಹೂವಿನ ಗಿಡಗಳೆಲ್ಲ ಹಾಕಿದ್ದಾರೆ. ಮಲ್ಲಿಗೆ ಹೂವಿನ ಗಿಡ, ರೋಸಾ, ಆಮೇಲೆ ಒಂದು ಸ್ವಲ್ಪ ಬೆಂಡೆಕಾಯಿ, ಮೂಲಂಗಿ, ಟೊಮೊಟೊ ಈ ಥರ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಇದು ಮಲ್ಲಿಗೆ ಹೂವು ಅಂತೂ ಚೆನ್ನಾಗಿತ್ತು, ಜೋರಾಗಿ ಬಿಡ್ತಿತ್ತು, ಒಂದೆರಡು ಮಾರು ಮೂರು ಮಾರು. ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ವೆದರ್ಗೆ ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ನನಗೆ ಒಂಥರ ಖುಷಿ ಆಯಿತು. ಆಮೇಲೆ ಅಲ್ಲಿ ಇದ್ದಕ್ಕೆ ಒಂಥರ ವೀಡಿಯೋ ಚೆನ್ನಾಗಿ ಬರ್ತಿತ್ತು. ಅದೇ ಟೈಮಿಗೆ ನಮ್ಮ ಹೇಮು ಬಂದು ಅವನ ಕೈಗೆ ಫೋನ್ ಕೊಟ್ಬಿಟ್ಟು ವೀಡಿಯೋ ಮಾಡು ಅಂತ ಹೇಳ್ಬಿಟ್ಟು ನಾವು ಹೋಗಿ ಕುಯ್ಯೋಕೆ ನಿಂತ್ಕೊಂಡ್ವಿ, ಬೇಗ ಬೇಗ ಆಗುತ್ತೆ ಅಂತ. ಅವ್ನು ಎಲ್ಲಂದ್ರಲ್ಲಿ ಏನೇನು ಚೆನ್ನಾಗಿ ಕಾಣಿಸುತ್ತೆ ಎಲ್ಲ ಫೋಕಸ್ ಮಾಡಿ ಫೋಕಸ್ ಮಾಡಿ ವೀಡಿಯೋ ಮಾಡಿದ್ದ. ತುಂಬ ಚೆನ್ನಾಗಿತ್ತು. ತುಂಬ ವರ್ಷಗಳಾದಮೇಲೆ ಇನ್ನೇನು ನಮ್ಮ ಬಿಟ್ಟು ಚಿಕ್ಕ ವಯಸ್ಸಲ್ಲಿದ್ದಾಗ ಅನಿಸುತ್ತೆ, ಅವಳಿಗೆ 9 ತಿಂಗಳು 10 ತಿಂಗಳಾಗಿದ್ದಾಗೇನೋ ನಾವು ಹೋಗಿದ್ದದ್ದು. ಆವಾಗ ಹೋಗಿದ್ದಕ್ಕೆ ಈಗ ಹೋಗಿದ್ವಿ. ಆಮೇಲೆ ಹಿಂದೆಗಡೆ ಅಂದರೆ ನಮ್ಮನೆ ಇನ್ನೊಂಚೂರು ಮುಂದಕ್ಕೆ ಕನಕಾಂಬ್ರ ಗಿಡಗಳು ಹಾಕ್ಕೊಂಡಿದ್ರು. ಆವಾಗೆಲ್ಲ ನಮ್ಮ ತಾತ ಇದ್ದಾಗ ಇನ್ನೂ ಏನೇನೋ ಬೆಳೀತಿದ್ರು, ಇವಾಗ ಏನೂ ಇಲ್ಲ. ನಮ್ಮ ಅಜ್ಜಿ ಕೈಲಿ ಒಂದು ಕೈಲಿ ಆಗಲ್ಲ ಅಂತ ಏನೂ ಬೆಳೆಯಲ್ಲ. ಇಲ್ಲಿ ಕನಕಾಂಬ್ರ ಗಿಡನ ನಾನು ಕುಯ್ಯೋಕೆ ಬಂದೆ, ನಾನು ನಮ್ಮ ದೊಡ್ಡಮ್ಮ. ನಮ್ಮ ಅಜ್ಜಿ ಮಲ್ಲಿಗೆ ಹೂವು ಇನ್ನು ಸ್ವಲ್ಪ ಇತ್ತು, ನಾನು ಕೆಳಗಡೆ ಎಲ್ಲ ಐತೆ ಕಿತ್ಕೊಬತ್ತೀನಿ ಅಂತ ಅಂದರು. ಅಂದರೆ ಕೆಳಗಡೆ ಎಲ್ಲ ಬಗ್ಗಿ ಕೀಳುವಾಗ ನನಗಂತೂ ಮಲ್ಲಿಗೆ ಗಿಡದವೆಲ್ಲ ಹಾವು ಗೀವು ಇರುತ್ತೆ ಅಂತ ಸಿಕ್ಕಾಪಟ್ಟೆ ಭಯ. ಇವಾಗಿಂದ ಅಲ್ಲ, ಆಗಿಂದನೂ ಭಯ. ಅದಕ್ಕೆ ಭಯಕ್ಕೆ ನಾನು ಕೆಳಗಡೆ ಎಲ್ಲ ನೋಡಿ ಇದು ಮಾಡೋದೆಲ್ಲ ಮಾಡಲ್ಲ. ಇದೆಲ್ಲ ಬೆಂಡೆಕಾಯಿ, ಮೂಲಂಗಿ ಎಲ್ಲ ಅದು ದೊಡ್ಡದಾದಮೇಲೆ ಗೊತ್ತಾಗೋದು ಯಾವ್ಯಾವ ಗಿಡ ಅಂತ. ಇದು ಹಾಗಲಕಾಯಿ ಗಿಡ ಅಂತೆ. ಹಾಗಲಕಾಯಿ ಯಾವುದೋ ಹೇಳಿದ್ರು, ನನಗೂ ಸರಿಯಾಗಿ ನೆನಪಾಗ್ತಿಲ್ಲ. ಅಂದು ಆಮೇಲೆ ಡೈರೆ ಗಿಡ, ಇದಂತೂ ಚೀಪೆಕಾಯಿ ಗಿಡ ಮರೆಯೋಂಗೆ ಇಲ್ಲ. ನಾನು ನಮ್ಮಕ್ಕ ಅಯ್ಯೋ ರಜಕ್ಕೆ ಹೊಂಟೋದ್ರಂತೂ ಆ ಮರದ ಹತ್ರನೇ ಇರ್ತಿದ್ವಿ. ಅಲ್ಲಿ ಅಕ್ಕಪಕ್ಕದಲ್ಲೇ ಗೊಂಬೆ ಹಿಂಗೆ ಹಲ್ಸೂರು ಜಾತ್ರೆ ಅಂದ್ನಲ್ಲ, ಅದಕ್ಕೆ ನಾವು ಕರೆಕ್ಟಾಗಿ ಬಂದರೆ ರಜಾ ಟೈಮು, ಬೇಸಿಗೆ ರಜಾ, ಅಲ್ಲಿಂದ ಗೊಂಬೆಗಳು ಆಟ ಸಾಮಾನುಗಳೆಲ್ಲ ತಂದ್ಬಿಟ್ಟು ಇವಾಗ ಅಲ್ಲಿ ಮನೆಯೆಲ್ಲ ಉಳೋಗಿದೆಯಲ್ಲ ಅದೆಲ್ಲ ಫಸ್ಟು ಚೆನ್ನಾಗಿತ್ತು. ದೊಡ್ಡದಾಗಿ ಕೊಟ್ಟಿಗೆ ಥರ ಕುರಿ ಎಲ್ಲ ಸಾಕೋರು, ಜಾಗ ಚೆನ್ನಾಗಿತ್ತು. ಅಲ್ಲೆಲ್ಲ ಆಟ ಆಡಿಕೊಂಡು ಕೆಳಗಡೆ ನಾವು ಮನೇಲಿ ಕೆಲಸ ಮಾಡೋರಂತೆ, ನೀವೆಲ್ಲ ಹೊರಗಡೆ ಕೆಲಸ ಮಾಡ್ಕೋರು, ಈ ಥರ ಎಲ್ಲ ಗೊತ್ತಲ್ವ ಚಿಕ್ಕವರು ಅಂದಮೇಲೆ. ಆದರೆ ಈಗಿನ ಮಕ್ಳಿಗೆ ಅವೆಲ್ಲ ಗೊತ್ತೇ ಇಲ್ಲ ಬಿಡಿ. ಹಂಗೆ ಹೂವೆಲ್ಲ ಬಿಟ್ಟಿತ್ತು ಚೀಪೆ ಮರದಲ್ಲಿ, ಅದನ್ನೆಲ್ಲ ನೋಡಿಕೊಂಡು ಹೂವು ಎಲ್ಲ ಕುಯ್ಕೊಂಡಿದ್ವಲ್ಲ ಕಟ್ಟೋಣ ಅಂತ ಬಂದ್ವಿ. ಅಷ್ಟರಲ್ಲಿ ಮತ್ತೆ ನಾನು ಹೊರಡ್ತೀನಿ ಅಂದರೆ ಅವ್ರಿಗೆ ಸ್ವಲ್ಪ ಹೂವು ಕೊಟ್ಟು ಇನ್ನು ಸ್ವಲ್ಪ ಮಿಕ್ಕಿದ ಹೂವನ ನಮ್ಮ ದೊಡ್ಡಮ್ಮ ಕಟ್ತಿದ್ರು. ಅದನ್ನು ನೋಡಿಕೊಂಡು ಒಂದು ಸ್ವಲ್ಪ ಹಂಗೆ ಕ್ಲಿಪ್ಪಿಂಗ್ ತೊಗೊಂಡೆ. ನಮ್ಮ ದೊಡ್ಡಮ್ಮ ಇದೇನು ಮಾಡ್ಕೋತಿ ಬಿಡೇ ಅಂತಿದ್ರು, ಇದು ನಿನ್ಗೆ ಗೊತ್ತಾಗಲ್ತು ಅಂದ್ಬಿಟ್ಟು ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು. ತುಂಬ ವರ್ಷಗಳಾದಮೇಲೆ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದು ಒಂಥರ ಖುಷಿನೇ ಅನ್ನಿಸ್ತು. ಅಂದರೆ ಈ ಥರ ಎಲ್ಲರೂ ಒಟ್ಟಿಗೆ ಹೋದರೂ ಸರಿ, ಒಬ್ಬೊಬ್ಬರೇ ಹೋದರೆ ಅದೇನೋ ಬೇಜಾರು. ಎಲ್ಲರೂ ಒಂದೇ ಥರ ಮಾತಾಡ್ಕೊಂಡು ಒಂದೇ ಹಾಲಲ್ಲಿ ಮಲಗಿರ್ತೀವಿ, ಒಂಥರ ಖುಷಿ, ಎಲ್ಲರೂ ಒಟ್ಟಿಗೆ ಇರ್ತೀವಿ ಅಂತ. ಹಾಗೆ ಮನೆ ಮುಂದೆಯೇ ನವಿಲು ಕೂಡ ಬಂದಿತ್ತು, ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡ್ವಿ. ಎದುರುಗಡೆನೆ ಮನೆ ಬಾಗಿಲಿಗೆ ಬಂದಿತ್ತು. ಅದೇನೋ ಆಚೆ ಕಡೆ ಕಡಲೆಬೇಳೆನೋ ಬೇಳೆನೋ ಒಣಗಾಕಿದ್ರು ನಮ್ಮ ಅಜ್ಜಿ, ಅದಕ್ಕೆ ಅದು ತಿನ್ನೋಕ್ಕೆ ಅಂತ ಬಂದಿತ್ತು. ಅದು ಎದುರುಗಡೆ ಮನೆಯವರು ತಳದಿ ಹಾಕ್ಸಿದ್ರಲ್ವ, ನಾವೆಲ್ಲ ಆಚೆ ಹೋದ್ವಿ ಅಂತ ಅದು ಮೇಲೂ ಆರೋಗ್ಯ ಕೂತ್ಕೋತು. ಅದನ್ನು ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲೊಂದು ಅಂದರೆ ಬೆಕ್ಕು ಅದನ್ನು ಹಿಡಿಯೋಕ್ಕೆ ಅಂತ ಹೊಂಚಾಗ್ತಿತ್ತು. ಅಲ್ಲೇ ಸತ್ತೆ ಎಲ್ಲ ಬೆಳೆದಿತ್ತು, ಸತ್ತೆ ಮಧ್ಯದಲ್ಲಿ ಕೂತಿತ್ತು. ತುಂಬ ಚೆನ್ನಾಗಿತ್ತು ಅದು ನೋಡೋಕ್ಕೆ. ನನ್ನ ತಂಗಿಯವರೆಲ್ಲ ರೇಗಿಸ್ತಾಯಿದ್ರು. ಇದು ನಮ್ಮ ಮನೆ. ಚಿಕ್ಕದಾಗಿ ನಾನು ಹುಟ್ಟಿದ್ದೆ. ಚಿಕ್ಕ ತಂಗಿ ಅಂದರೆ ನಾನು ಕೊನೆ ತಂಗಿ ಹುಟ್ಟಿದ್ದು ಈ ಮನೇಲೇ. ಇದು ಪಕ್ಕದಲ್ಲಿರೋದು ಈ ಮನೆ ಉಳೋಗಿದೆಯಲ್ಲ, ಇದೂ ನಮ್ಮ ಹಳೆ ಮನೆಯೇ. ಎಲ್ಲ ಉಳೋಗಿದೆ, ಮಳೆ ಬಂದು ಉಂತೋಗಿ ಎಲ್ಲ. ಇವಾಗ ಮನೆ ಅಷ್ಟಕ್ಕಷ್ಟೇ. ಅಲ್ಲಿ ನಮ್ಮ ಅಜ್ಜಿಯವರ ಅತ್ತೆ ಇದ್ದರು. ಅವ್ರು ತೀರೋದ್ಮೇಲೆ ಏನೋ ಅಲ್ಲೇನು ಮಡಗೋದು ಆ ಥರ ಎಲ್ಲ ಏನಿರಲಿಲ್ಲ. ಇಲ್ಲಿ ನಮ್ಮ ಅಜ್ಜಿ ಅವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬರ್ತಿದ್ರು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ನಾವೆಲ್ಲ ಚಿಕನ್ ತಿಂದಿದ್ವಿ ಅಂತ ಹೋಗಲಿಲ್ಲ, ನಮ್ಮ ಗುರುನ ಮಾತ್ರ ಕರ್ಕೊಂಡೋಗಿದ್ರು. ಅವ್ರು ಬರ್ತಿದ್ರಲ್ಲ ಅಂದ್ಬಿಟ್ಟು ಅದನ್ನು ಕ್ಲಿಪ್ಪಿಂಗ್ ತೊಗೊಂಡೆ. ನಮ್ಮ ಬಿಟ್ಟು ಅದೇನೋ ಹೇಳ್ಕೊ ಹೇಳ್ಕೊ ಕರ್ಕೊತಿದ್ಲು, ನವಿಲು ಬರ್ತಿತ್ತೆ ಬಾವಾ ಬಾಯ್ಲಿ ಅಂತ. ಅದನ್ನು ನೋಡಿಕೊಂಡು ಎಲ್ಲರೂ ನಗ್ತಿದ್ರು, ನೋಡಿ ಹೆಂಗೆ ಮಾತಾಡ್ತಾಳೆ ಮುದುಕಿ ಥರ ಅಂತೆಲ್ಲ ನಗಿಸ್ತಾಯಿದ್ರು. ನಮ್ಮ ಗುರು ಮಾತ್ರ ಯಾರು ಎಲ್ಲಿ ಕರ್ಕೋದ್ರು ಒಯ್ತಾ ಇರ್ತಾರೆ ನುಗ್ಗಿ. ಅಲ್ಲಿಂದ ಸಂಜೆ ಆಗಿದ್ದು, ಸಂಜೆ ಆದಮೇಲೆ ನಮ್ಮ ಅಣ್ಣರ ಮನೆಗೆ ಬಂದ್ವಿ. ನಮ್ಮ ಅಣ್ಣರ ಮನೆ ಇರೋದು ಮೆಕ್ಚರೆ. ಅವ್ರ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ನಮ್ಮಣ್ಣ ಅವರು ಜಾತ್ರೆಗೆ ಹೋಗ್ಬೇಕು ಅಂತ ರೆಡಿ ಆಯ್ತಿದ್ರು. ಸರಿ ನೀವು ಹೋಗ್ಬಿಟ್ಟು ಬರ್ರಿ, ನಾವು ಮನೇಲೇ ಇರ್ತೀವಿ ಅಂದ್ಬಿಟ್ಟು ಅವ್ರು ಹೋದರು, ನಾವೆಲ್ಲ ಮನೆಯಲ್ಲೇ ಇದ್ವಲ್ಲ. ಇದು ನಮ್ಮ ಅಣ್ಣರ ಹಿಂದೆ ಮನೆ, ಹಿಂದೆಗಡೆ ಇರೋದು ಜಾಗ. ಅವನು ಹೂವಿನ ಗಿಡ ಆ ಥರ ಎಲ್ಲ ಹಾಕೊಂಡವನೆ, ಚೆನ್ನಾಗಿತ್ತು. ನಮ್ಮ ಅತ್ತಿಗೆನೂ ಅದು ಇದು ಫಸ್ಟೆಲ್ಲ ಬೆಳೆಯೋರು ಬೆಂಡೆಕಾಯಿ ಮೂಲಂಗಿ ಎಲ್ಲ. ಇವಾಗ ಒಂದು ಸ್ವಲ್ಪ ಎಲ್ಲ ಕಮ್ಮಿ ಮಾಡಿಬಿಟ್ಟವ್ರೆ. ಮಾಮೂಲಿ ಸೊಪ್ಪಿನ ಗಿಡ ಹಾಕ್ಕೊಂಡವ್ರೆ, ಆಮೇಲೆ ಹೂವಿನ ಗಿಡ ಎಲ್ಲ ಐತೆ. ಬೆಂಡೆಕಾಯಿ ತರಕಾರಿ ಈ ಥರ ಏನು ಬೆಳೀತಾ ಇಲ್ಲ ಸದ್ಯಕ್ಕೆ. ಅದನ್ನು ಬೆಳೀತಾರೆ, ಆದರೆ ಈಗ ಬೆಳೀತಾ ಇಲ್ಲ ಅಷ್ಟೇ. ಅದನ್ನು ನಮ್ಮ ಅಣ್ಣ ಹೇಳ್ತಿದ್ದ, ನುಗ್ಗೆ ಸೊಪ್ಪು ಬೇಕಾದ್ರೆ ಕಿತ್ಕೊಂಡೋಗ್ರಿ ಅಂತ. ನುಗ್ಗೆ ಸೊಪ್ಪಿಗೇನು ಬರವೋ ಅಂತ ನಮ್ಮ ದೊಡ್ಡಮ್ಮ ಬೈತಾಯಿದ್ರು. ಬೆಂಗಳೂರಲ್ಲಿರೋದು ನಮ್ಮ ದೊಡ್ಡಮ್ಮ, ಯಾವಾಗ ಅಲ್ಲೇ ಅವರು ಅವರೇ. ಅಂದರೆ ನಮ್ಮ ದೊಡ್ಡಮ್ಮ ಕೆಲ್ಸಕ್ಕೆ ಹೋಯ್ತಾರಲ್ಲ, ಅಲ್ಲಿ ಒಂದು ಮರ ಅದೇ ಸಾಕು ನನಗೆ, ಅದೇನೇ ನಾನು ಒಬ್ಳಿಗೆ ಎಂತಕ್ಕೆ ಅಂತಾಯಿದ್ರು. ನಮಗೇನು ಕಲ್ಲಳ್ಳಿಲಿ ಮಸ್ತಾಗಿ ಸಿಗುತ್ತೆ, ನಾವು ಬೇಡ ಅಂತಂದ್ವಿ. ಅದನ್ನೇ ನೋಡಿಕೊಂಡು ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಬಂದಿದ್ದಕ್ಕೂ ಆ ವೆದರ್ಗೂ ಎಲ್ಲ. ಅದಕ್ಕೆ ಪುದೀನ ಸೊಪ್ಪಿನ ಗಿಡ ಆ ಗಿಡ ಈ ಗಿಡ ಅಂತ ಚೆನ್ನಾಗೆಲ್ಲ ಹಾಕವ್ರೆ. ಇದು ಮಾರನೇ ದಿನದ ಬೆಳಗ್ಗೆಯಲ್ಲಿ ಬೆಳಗ್ಗೆನೇ ನೀರು ಬಿಟ್ಟಿದ್ರು. ನಮ್ಮ ಅಜ್ಜಿ ನೀರು ಹಿಡಿತಾಯಿದ್ರು. ನಮ್ಮ ಬಿಟ್ಟು ಹೋಗಿ ನಾನು ಹಿಡಿತೀನಿ ಅಂತ ಒಂದು ಚೊಂಬು ಎತ್ಕೊಂಡು ಹೋಗಿ ನಿಂತಿದ್ಲು. ನಮ್ಮ ಗುರುನ ನಮ್ಮ ಅಪ್ಪು ರೇಗಿಸ್ಕೊಂಡು ಒಂದು ವೀಡಿಯೋ ಮಾಡಿದ್ಲು. ಇದು ವೀಡಿಯೋ ಮಾಡಿದ್ದು ನನಗೆ ಗೊತ್ತಿರಲಿಲ್ಲ ಅಷ್ಟೇ. ಹಂಗೆ ಚೆನ್ನಾಗಿತ್ತು, ಕಾಲ ಕಳೆದ್ವಿ. ಬೆಳಗ್ಗೆಲ್ಲೂ ಕೂಡ ಎಲ್ಲ ತಿಂಡಿ ತಿನ್ಕೊಂಡು ವಾಪಸ್ ಬಂದ್ವಿ. Thanks for.